ಎಲ್ರಿಗೂ ನಮಸ್ಕಾರ, welcome to Hassan Buddies. ಇನ್ನೇನು ನಮ್ಮದು ಮಹಾಲಯ ಅಮಾವಾಸ್ಯೆ ಬರ್ತಾ ಇದೆ, ಅದನ್ನು ಪಕ್ಷ ಅಂತಲೂ ಕೂಡ ಕರೀತಾರೆ, ಮಳೆದಬ್ಬ ಅಂತಲೂ ಕೂಡ ಕರೀತಾರೆ. ನಮ್ಮ ಹಾಸನ ಕಡೆ ಮಹಾಲಯ ಅಮಾವಾಸ್ಯೆನ ತುಂಬ ಜೋರಾಗೇ ಮಾಡ್ತಾರೆ. ಸೊ ನಾವು ಅದಕ್ಕೆ ಸಾಮಾನು ಲಿಸ್ಟ್ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ.
ಕಡಲೆಬೇಳೆ ಒಂದು ಕೆ ಜಿ ಇರಲಿ, ತೊಗರಿಬೇಳೆ ಒಂದು ಅರ್ಧ ಕೆ ಜಿ ಸಾಕಲ್ವ ಮನೆಗೆ ಬರಿಯ?
ಹ್ಞೂ.
ಅಲ್ಲ,
ತೊಗರಿಬೇಳೆ ಜಾಸ್ತಿ ಇದ್ರೇನು ಮನೆಗೂ ಆಗುತ್ತೆ.
ಡಾಲ್ಡ ಅಮ್ಮ ಒಂದು ನೂರು ಗ್ರಾಮ್ ಸಾಕಲ್ವ ಚಕ್ಲಿ ಇದರಿಂದ?
ಸಾಕು ಸಾಕು.
ಮೈದಾ ಒಬ್ಬಟ್ಟಿಗೆ ಮೈದಾ ಅರ್ಧ ಕೆ ಜಿ ಸಾಕು.
ಹ್ಞೂ. ಎಷ್ಟು ಅರ್ಧ ಕೆ ಜಿ ಒಂದು ಕೆ ಜಿ? ಹ್ಞೂ.
ಒಂದೇ ಲೋಟದಲ್ವ ಮಾಡೋದು.
ಅದೇ.
ಜೀರಿಗೆ, ಬಟ್ಟಿ ರವೆ, ಮೈದಾ ಜಾಸ್ತಿ ಬೇಕು ಕಣಮ್ಮ, ಇದು ಮಾಡಬೇಕಲ್ಲ ಸಜ್ಜಪ್ಪನ.
ಅಷ್ಟೇ. ಎಷ್ಟಾಗಿ ಒಂದು ಕೆ ಹ್ಞೂ, ಒಂದು ಕೆ ಜಿ ಬೇಕೇ.
ಒಂದು ಕೆ ಜಿ ಬರ್ದಿದ್ದೀನಿ.
ಬೆಳಗ್ಗೆ ನಾನು ಶಾಪಿಗೆ ಹೋಗುವಾಗ ಸತ್ಯಮಂಗಲದಲ್ಲಿ ಒಂದು ದಿನಸಿ ಅಂಗಡಿ ಇದೆ, ಅಲ್ಲಿ ಲಿಸ್ಟ್ ಕೊಟ್ಟೋದ್ರೆ ಕಟ್ಟಿ ಇಟ್ಟಿರ್ತಾರೆ. ಸೊ ಬೆಳಗ್ಗೆ ಅದೇ ಥರ ಮಾಡಿದೆ. ನಾನು ಸಂಜೆ ಮನೆಗೆ ಬರೋ ಅಷ್ಟರಲ್ಲಿ ಎಲ್ಲ ಕಟ್ಬಿಟ್ಟು ಇಟ್ಟಿದ್ರು, ಎಲ್ಲ ತಂದಿವಾಗ ಜೋಡಿಸ್ಕೊಳ್ತಾ ಇದ್ದೀವಿ.
ಇದು
ಫೇರ್ ಆ್ಯಂಡ್ ಲವ್ಲಿ ಅಮ್ಮಂಗೆ ಕಪ್ಪುಗಾಯ್ತು ಅಮ್ಮ, ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡಲೆ.
ನಂದು ಅದೇ.
ಲವ್ಲಿ
ಬೆಂಕಿ ಪಣ್ಣೆ ಇಷ್ಟೊಂದು ತಗೊಂಡಿದೀಯ?
ಬೆಂಕಿ ಪೊಟ್ಟಣ ಇಲ್ಲ, ಅಲ್ಲಿ ಅಂಗಡಿಗೂ ಬೇಕು.
ಇನ್ನೊಂದು ಹೇರ್ ಸ್ಟೈಲ್ ಚೆನ್ನಾಗಿ ಕಾಣ್ತೈತಾ?
ಓ, ನೀವು ಬತ್ತಾ ಬತ್ತಾ ಹುಡ್ಗ ಆಯ್ತಾ ಇದ್ದೀರಲ್ಲ.
ಇಲ್ಲ, ಹಂಗೆ ಕಾಣುತ್ತಾ ಹೊಟ್ಟೆ ಏನಾದ್ರು?
ಹ್ಞೂ, ಹುಡ್ಗ ಆಯ್ತಾ ಇದ್ರ ಅಮ್ಮ. ಇನ್ನೊಂದು ಮದುವೆ ಮಾಡೋಣ.
ಹ್ಞೂ, ಒಂದು ಐದು ಕೋಟಿ ಕ್ಯಾಶ್ ಕೊಟ್ಟರು.
ಹಾಂ, ಯೋವೇ ನಿಮಗೆ ಏನಮ್ಮ,
ಐದು ಕೋಟಿ ಕ್ಯಾಶ್, ಒಂದು ಕಾರ್.
ನಿಮಗೆ ಐದು ಕೋಟಿ ಕ್ಯಾಶು.
ಇಲ್ಲ, ಒಂದು ಕೋಟಿನಾರು ಕ್ಯಾಶ್.
ಇದನ್ನೇ ಹಾಕ್ತೀನಿ.
ಒಂದು ಕೋಟಿ ಕ್ಯಾಶ್ ಕೊಟ್ಟರೆ ಒಂದು ಕಾರು, Range Rover.
ಹ್ಞೂ, ನಿಮ್ಮ ರೇಂಜಿಗೆ ರೇಂಜ್ ರೋವರ
ಏನು ಈಗ
ಅಣ್ಣನಂತ ಸಿಕ್ಬೇಕಲ್ಲ.
ಇವು ಓಡೋತಾರೆ.
ಅಲ್ಲ, ಆಮೇಲೆ ಎಲ್ಲ ಕೊಟ್ಟಾದ್ಮೇಲೆ ಅಡ್ಜಸ್ಟ್ ಮಾಡ್ಕೊಳ್ಳು.
ನೀನೇ ಕೊಟ್ಟು ಕರ್ಕೊಬರ್ಬೇಕು ಅವ್ರನ್ನ. ಆ ಹೆಣ್ಣವ್ರು ಕೊಡೋದಲ್ಲ, ಗಂಡಿನವ್ರೆ. ಅಲ್ಲ, ನಿಮ್ಮ ತಾತ ನಮ್ಮನ್ನ ಹೊಸಿ ಹಿಂಸೆ ಕೊಡ್ತಿರಲ್ಲ, ಹೊಡಿಯೋದು ಬೈಯೋದು ಅಂಥದ್ರಲ್ಲೆಲ್ಲ ಸಹಿಸ್ಕಿಡು ನಾವು ಮಕ್ಕಳು ಸಾಕಿಡು ಮಕ್ಕಳು ಓದಿಸ್ಕಿಡು ಬಂದಿದ್ವಿ.
ಹ್ಮ್ ಹ್ಮ್
ನೀವು ಹೋಗಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡೋದಲ್ವಾ ಅಂತಾಳೆ.
ಕಂಪ್ಲೇಂಟ್.
ಅಮ್ಮ ಇವಾಗ ಸ್ವಲ್ಪ ಹುಷಾರಾಗಿದೆ. ಹುಷಾರಾದ ತಕ್ಷಣ ಅವ್ರಿಗೆ ಕೈ ಕಾಲು ನಿಲ್ತಾ ಇಲ್ಲ. ಬೆಳಗ್ಗೆ ಎದ್ದು ಬಾಗ್ಲು ಒರೆಸೋದು, ರಂಗೋಲಿ ಹಾಕೋದು, ಬೆಳಗ್ಗೆ ಎದ್ದ ತಕ್ಷಣ ದೀಪ ಹಚ್ಚೋದು, ಇದೆಲ್ಲ ಪಾಪ ಈಗ ಅವರೇ ರೆಗ್ಯುಲರಾಗಿ ಮಾಡ್ತಾಯಿದ್ದಾರೆ. ನಾನು ಕುತ್ಕೊಂಡ್ರೆ ಆಗಲ್ಲ ಕಣೆ ಅಂತ. ಮತ್ತು ಬೆಳಗ್ಗೆ ಒಂದೆರಡು ರೌಂಡ್ ವಾಕ್ ಕೂಡ ಮಾಡ್ತಾಯಿದ್ದಾರೆ.
ಚಪ್ಪಲ್ ಹಾಕೊಂಡು ಓಡಾಡ್ರಮ್ಮ, ಸಿಮೆಂಟ್ ರೋಡ್ ಚುಚ್ಚುತ್ತೆ.
ಅವರಿಗೆ ಸ್ವಲ್ಪ ನರ ಎಳ್ತಾ ಇದೆ ಕಾಲಿಂದು, ಹಂಗಾಗಿ ಚುಚ್ಚಿದ್ರೇ ಅವರಿಗೆ ಚೆನ್ನಾಗಾಗುತ್ತಂತೆ. ಬೇಡ ಕಣೆ, ಬರೀ ಕಾಲಲ್ಲೇ ಓಡಾಡ್ತೀನಿ, ನನಗೆ ಒಂಥರ ಜುಮು ಜುಮು ಅನ್ನೋತ್ತೆಲ್ಲ ಸರಿ ಹೋಗುತ್ತೆ ಅಂತಾರೆ. ಮಮ್ಮಿ ಊರಿಂದ ಬೆಣ್ಣೆ ಕೊಟ್ಟು ಕಳಿಸಿದ್ರು, ಸೊ ತುಪ್ಪನೂ ಕೂಡ ಕಾಯಿಸ್ತಾ ಇದ್ದೀನಿ. ಇನ್ನು ಹಬ್ಬಕ್ಕೆ ತುಪ್ಪ ಎಲ್ಲ ಬೇಕಲ್ಲ. ಅಕ್ಕ ಅವ್ರ ಮನೆಯಿಂದ ಅಮ್ಮ ಬಂದು ಒನ್ ವೀಕ್ ಮೇಲಾಗಿತ್ತು ನೋಡ್ಕೊಂಡು ಹೋಗೋದಕ್ಕೆ ಅಂತ ಅಕ್ಕ ಮತ್ತೆ ಭಾವ ಇಬ್ಬರು ಕೂಡ ಬಂದಿದ್ರು. ನಾನು ಚಕ್ಲಿ ಕೊಡ್ಬಳೆ ಬೆಳಗ್ಗೆನೇ ಮಾಡ್ತಾ ಇದ್ದೀನಿ. ಅವ್ರು ಹೋದ ತಕ್ಷಣ ಸ್ಟಾರ್ಟ್ ಮಾಡ್ಕೊಂಡೆ. ಶಾಪಿಗೆ ಹೋಗುವಷ್ಟರಲ್ಲಿ ಅದೆರಡು ಕೆಲಸ ಮುಗಿಸ್ಬಿಡೋಣ, ಸಂಜೆ ಎಲ್ಲನೂ ಮಾಡೋ ಅಷ್ಟರಲ್ಲಿ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಅಮ್ಮ ಕೋಡ್ಬಳೆ ಬೇಯಿಸ್ತಾ ಇತ್ತು. ಮಮ್ಮಿ ಊರಿಂದ ಬಾಳೆದೆಲೆ, ಎಡೆ ಗಿಡಕ್ಕೆ, ಮಾವಿನ ಸೊಪ್ಪು ತೋರಣಕ್ಕೆ, ತೆಂಗಿನಕಾಯಿ, ಮತ್ತೆ ಇದಕ್ಕಿಂತ ಬೇಕಾಗಿದ್ದಿದ್ದು ನಮಗೆ ಕಜಾಯಿ ಪಾಕ.
ಕಜ್ಜಾಯ ಮಾಡೋಕ್ಕೆ. ನನಗೆ ಕಜ್ಜಾಯ ಮಾಡಕ್ ಬರಲ್ಲ. ಚಕ್ಲಿ ಕೋಡ್ಬಳೆನ ಏನೋ ಏನೇನೋ ಮಾಡ್ಬಿಟ್ಟು ಮಾಡ್ಬಿಡ್ತೀನಿ, ಅಷ್ಟು ಚೆನ್ನಾಗಿ ಬರಲ್ಲ. ಕಜ್ಜಾಯ ಅಂತೂ ಬರೋದೇ ಇಲ್ಲ. ಸಪ್ಪು ಹೇಳ್ತಾಳೆ ಅದೇನು ತುಂಬ ಈಸಿ ಅಂತ, ಬಟ್ ನನಗಂತೂ ಬರಲ್ಲ. ಅಮ್ಮ ಏನೋ ಮಾಡುತ್ತೆ. ನೀವು ಪಾಕ ತೆಗಿತೀರನಮ್ಮ?
ಹ್ಞೂ, ಕಜ್ಜಾಯ ಪಾಕ ತೆಗಿತೀನಿ.
ಬಟ್ ಅಮ್ಮಂಗೆ ಈ ಸಲ ಏನೋ ನಾವು ರಿಸ್ಕ್ ಕೊಡಂಗಿಲ್ಲ ಪಾಕ ತೆಗೀರಿ ಅಂತ. ಸೊ ಮಮ್ಮಿ ಕಜ್ಜಾಯದ ಪಾಕ ತೆಗ್ದಿದ್ದಾರೆ. ಚಕ್ಲಿ ಕೋಡ್ಬಳೆ ಆಯಿತು.
ಹ್ಞೂ
ನಾನಿನ್ನ ಹೋಗ್ಲಾ ಶಾಪಿಗೆ?
ಹ್ಞೂ ಹ್ಞೂ ಹ್ಞೂ
ನಾನಿನ್ನ ಶಾಪಿಗೆ ಹೋಗಿ ಸಂಜೆಗೆ ಸಜ್ಜಪ್ಪ ಕಜ್ಜಾಯ ಸಜ್ಜಪ್ಪ ಕಜ್ಜಾಯ ಮಾಡಿಬಿಟ್ಟು ಒಬ್ಬಟ್ಟಿಗೆ ಹೂರ್ಣ ತೆಗೆದು ಇಡೋದು.
ಹ್ಞೂ.
ಬೆಳಗ್ಗೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ತನಕ ಅಷ್ಟೇ ಅಮ್ಮನ ಜೊತೆ ಇರೋದು. ಇನ್ನು ಫ್ರೀ ಇದ್ದರೆ ಮಧ್ಯ ಒಂದೂವರೆ ಎರಡು ಗಂಟೆಗೆ ಒಂದು ಸಲ ಬಂದು ಅಮ್ಮನ ಜೊತೆ ಕೂತ್ಕೊಂಡು ಊಟ ಮುಗಿಸ್ಕೊಂಡು ಹೋಗ್ತೀನಿ. ಇಲ್ಲ ಅಂತಂದರೆ ನಾನು ಬರೋದೇ ಸಂಜೆ. ಇವತ್ತು ಬರೋಕ್ಕಾಗಲಿಲ್ಲ, ಶಾಪಲ್ಲೇ ರಶ್ ಇತ್ತು. ಅಮ್ಮಂಗೆ ಸಂಜೆ ತನಕ ಬೇಜಾರಾಗತ್ತೆ, ಬಟ್ ಇನ್ನೇನು ಮಾಡೋಕ್ಕಾಗಲ್ಲ. ಬಂದೇನೆ ಇನ್ನೇನು ಮಾಡೋಣ, ಟಿ ವಿ ನೋಡ್ತಿದ್ದೆ ಕಣೆ, ಅದು ಇದು ಮಾಡಿದೆ ಕಣೆ, ಆಟ ಆಡಿದೆ ಕಣೆ ಅಂತ ಹೇಳ್ತಾರೆ. ಸೊ ಇನ್ನು ಮತ್ತೆ ನಾವು ಸ್ಟಾರ್ಟ್ ಮಾಡ್ಕೊಂಡ್ವಿ ತಿಂಡಿ ಮಾಡೋಕ್ಕೆ ಅಂತ.
ಕಜ್ಜಾಯನ ನಾನು ಮಾಡ್ತಾ ಇರೋದು ಇದೇ ಫಸ್ಟು. ಮಮ್ಮಿ ಎಲ್ಲ ಮಾಡಿರೋರು, ನಾವು ಬೇಯಿಸೋದು ಎಲ್ಪ್ ಮಾಡೋದೆಲ್ಲ ಮಾಡ್ತಿದ್ವಿ. ಇನ್ನು ಹಬ್ಬದಲ್ಲೆಲ್ಲ ನಾನು ಕಜ್ಜಾಯ ಮಾಡ್ತಿರ್ಲಿಲ್ಲ. ಇಲ್ಲಿಂದ ಚಕ್ಲಿ ಕೋಡ್ಬಳೆ, ವಡೆ, ಇನ್ನು ಒಬ್ಬಟ್ಟೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೆ ಕೋಡಿಹಳ್ಳಿಗೆ. ಅಮ್ಮ ಕಜ್ಜಾಯವನ್ನು ಮಾಡಿರೋರು. ಮಮ್ಮಿ ಈ ಸಲ ಸ್ವಲ್ಪ ತೆಳುವಾಗಿದೆ ಹಿಟ್ಟು, ಒಂದು ಬಟ್ಟೆ ಹಾಕೊಂಡು ನೀರು ಹಾಕೊಂಡು ತಟ್ಟಿ ಹಾಕು ಅಂತ ಹೇಳಿದ್ದಾರೆ. ಸೊ ಅದೇ ಥರನೇ ಮಾಡ್ತಾ ಇದ್ದೀನಿ. ಕಜ್ಜಾಯ ಲೇಟು ಕಣಮ್ಮ ಬೇಯೋದು.
ಓ, ಯಾಕೆ ಲೇಟು? ಅಯ್ಯೋ, ಕಜ್ಜಾಯ ಕಜ್ಜಾಯ.
ಕಜ್ಜಾಯ ರೆಡಿ ಆಯಿತು.
ಹ್ಞೂ.
ಇಷ್ಟಾಗಿದೆ ಕಜ್ಜಾಯ, ಸಾಕು, ಇದೇ ಬೇಕಾದಷ್ಟಾಯಿತು.
ಅಯ್ಯೋ,
ಈಗ ಸಜ್ಜಪ್ಪನ ಮಾಡ್ತೀವಿ. ಸಜ್ಜಪ್ಪ ಅಂದರೆ ನಾನು ಆಲ್ರೆಡಿ ರೆಸಿಪಿನ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಇದು ಎಲ್ಲರ ಮೋಸ್ಟ್ ಫೇವ್ರೆಟ್ ಸ್ವೀಟು, ನಮ್ಮ ಮನೇಲಿ ಎಲ್ಲರೂ ತಿಂತಾರೆ. ನನ್ನ ಮಗ ಯಾವ ತಿಂಡಿನೂ ತಿನ್ನಲ್ಲ, ಸಜ್ಜಪ್ಪ ಆದರೆ ತಿಂತಾನೆ ಇರ್ತಾನೆ. ಇದನ್ನು ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ, ಈ ಗ್ಲಾಸಲ್ಲಿ ಒಂದು ಗ್ಲಾಸು ಮೈದಾ ಹಿಟ್ಟು ಹಾಕೊಂಡು ಒಂದು ಕೊಬ್ಬರಿನಲ್ಲಿ ಅರ್ಧ ಕೊಬ್ಬರಿನ ಇಲ್ಲಿ ತುರಿದು ಹಾಕೊಂಡಿದ್ದೀನಿ. ಆಲ್ರೆಡಿ ಒಂದು ಒಂದು ಗ್ಲಾಸ್ ಮೈದಾ, ಅರ್ಧ ಕೊಬ್ಬರಿ ತುರಿನ ಹಾಕೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕಾಯಿಸದೇ ಇರೋ ಹಾಲು, ತಂಬಾಲನ್ನ ಸ್ವಲ್ಪ ಹಾಕೋಬೇಕು. ಜಾಸ್ತಿ ಹಾಕೊಂಡ್ರೆ ಏನಾಗುತ್ತೆ, ನಾವು ಸಕ್ಕರೆ ಹಾಕಿರ್ತೀವಲ್ವ, ಒಂದೇ ಸಲ ಕಲಸಿದ್ರೆ ಅದು ತೆಳುವಾಗ್ಬಿಡುತ್ತೆ. ನಮಗೆ ಪ್ರೆಸ್ ಮಾಡಬೇಕಲ್ಲ, ಸೊ ಪ್ರೆಸ್ ಮಾಡೋಕ್ಕಾಗಲ್ಲ. ಈ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಹಾಲನ್ನ ಫಸ್ಟ್ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಮಾಡುವಾಗ ಹಾಕೊಂಡು ಉಂಡೆ ಥರ ಮಾಡಿಕೊಂಡು ಪ್ರೆಸ್ ಮಾಡಿ ಹಾಕಿದ್ರಾಯ್ತು. ಮೂರು ನಾಲ್ಕು ಬೇಯಿಸ್ಬೋದು ಒಟ್ಟೊಟ್ಟಿಗೆ, ಒಂದೊಂದೇ ಬೇಯಿಸ್ಬೇಕು ಅಂತ ಏನಿಲ್ಲ.
ನೀವು ಮಾಡಿ ನೋಡಿ, ತುಂಬ ಟೇಸ್ಟ್ ಇರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ ಅದು.
ಸ್ಟಾರ್ಟಿಂಗು ನಮ್ಮ ಅಮ್ಮಂಗೆ ನಾನು ಹೇಳ್ದಾಗ ಎಂತ ಸಜ್ಜಪ್ಪ ಅನ್ನೋಕ್ಕೂ ಬರ್ತಿರ್ಲಿಲ್ಲ ಅಮ್ಮಂಗೆ.
ಹ್ಞೂ
ನಮಗೆ ಈ ರೆಸಿಪಿ ಕಲಿಸ್ಕೊಟ್ಟಿದ್ದು ಯಾರು ಗೊತ್ತೇನಮ್ಮ?
ಹ್ಞೂ.
ಶೇಷಾಂಟಿ.
ವಾ, ಹಾಂ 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 ಹಾಂ.
ನಮಗೆ ಮಾಸ್ಟರ್ ಇದ್ರು ವೀರಭದ್ರ ಶೆಟ್ರು ಅಂತ, ಅವರ ವೈಫು.
ವಾ,
ಶೇಷಾಂಟಿ ಅಂತ ಹೇಳ್ಬಿಟ್ಟು ಎಲ್ಲ ತಿಂಡಿ ಅಡುಗೆನೂ ಸಖತ್ತಾಗಿ ಮಾಡ್ತಾರೆ. ಅಣ್ಣನ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬಂದಾಗ ಮಾವಿನಕಾಯಿಲಿ ಉಪ್ಪಿನಕಾಯಿ ಮಾಡಿದ್ರು. ಈಗ ನೆನಪಿಸ್ಕೊಂಡ್ರು ಬಾಯಲ್ಲಿ ನೀರು ಬರ್ತೈತೆ.
ಮಾವಿನಕಾಯಿ ಎಲ್ಲ ಮಾಡ್ತಾರೆ, ನಾವು ಮಾಡ್ತೀವಿ ಮಾವಿನಕಾಯಿ ಉಪ್ಪಿನಕಾಯಿ.
ಅವ್ರು ಮಾಡೋ ಟೇಸ್ಟೇ ಬೇರೆ.
ಹ್ಞೂ, ಸಣ್ಣಕ್ಕೆ ಹೆಚ್ಚಿ ಬರ್ತಾರೆ ಅಂತಾರೆ.
ಆ ಟೇಸ್ಟ್ ಇದೆಯಲ್ಲ, ನನಗೆ ಮಮ್ಮಿ ಮಮ್ಮಿನೇ ಸಖತ್ತಾಗಿ ಮಾಡುತ್ತೆ, ಆದರೆ ಮಮ್ಮಿಗಿಂತ ಸಖತ್ತಾಗಿ ಮಾಡಿದ್ರು.
ಹ್ಞೂ ಹ್ಞೂ ವಾ ಹ್ಞೂ
ಹ್ಞೂ ಅದಕ್ಕೆ ನೆಕ್ಸ್ಟ್ ಟೈಮ್ ಬಂದಾಗ ಆಂಟಿ ಉಪ್ಪಿನಕಾಯಿ ಮಾಡಿ, ಸ್ಪೆಷಲಾಗಿ ಏನೇನಿದೆ ಎಲ್ಲನೂ ಮಾಡಿ ಅಂತ ಹೇಳಿದ್ದೀನಿ.
ಮಾವಿನಕಾಯಿ ತಂದಿರ್ತಾರೆ. ಹ್ಞೂ, ಮಾವಿನಕಾಯಿ
ಹ್ಞೂ ಕಣವ ಬರ್ತೀನಿ ಮಾಡ್ಕೊಡ್ತೀನಿ ಕಣವ ಅಂತ ಹೇಳ್ಯಾರ. ಮಾವಿನಕಾಯಿ ಅಲ್ಲ, ಆ ಸೀಸನಲ್ಲಿ ಏನೇನು ಸಿಗುತ್ತೆ ಅದ್ರಲ್ಲಿ ಮಾಡ್ತಾರಂತೆ.
ಮಾಡ್ತಾರೆ ಅವರು.
ಹ್ಞೂ ಅದಕ್ಕೆ ನೆಕ್ಸ್ಟ್ ಮಮ್ಮಿ ಶನಿವಾರ ಭಾನುವಾರ ಬಂದಾಗ ಬನ್ನಿ ಅಂತ ಹೇಳಿದ್ವಿ.
ಹ್ಞೂ
ನಾವು ಭಾನುವಾರ ಎಲ್ಲ ಫ್ರೀ ಇರ್ತೀವಿ, ಆಗ ಮನೇಲೇ ಇರ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಆಯಿಲ್ ಹಾಕೋಬೇಕು ಇದಕ್ಕೆ. ಇಷ್ಟು ತೆಳು ಪ್ರೆಸ್ ಮಾಡ್ಬಿಟ್ಟು ಹಾಕ್ತಾಯಿದ್ದೀನಿ. ಸಜ್ಜಪ್ಪ ಎಲ್ಲ ರೆಡಿ ಆಯಿತು. ಇಷ್ಟೇ ಮಾಡಿರೋದು ನಾನು ಅವಾಗಲೇ ಹೇಳ್ದಂಗೆ ಕಮ್ಮಿನೇ ಮಾಡಿದೆ. ಇನ್ನೇನು ಹಬ್ಬಕ್ಕೆ ಯಾರೂ ಇರಲ್ಲ, ನಾನು, ಅಮ್ಮ, ನಮ್ಮನೆಯವರು. ಮಗನೂ ಕೂಡ ಹಾಸ್ಟೆಲಲ್ಲಿ ಇರೋದ್ರಿಂದ ಸೊ ಅವನು ಈ ಹಬ್ಬಕ್ಕೆ ಬರಲ್ಲ, ಕಳ್ಸಲ್ಲ. ಅಲ್ಲಿ ಎಕ್ಸಾಮ್ಸ್ ನಡೀತಾ ಇರುತ್ತೆ ಇವಾಗ. ಮೂವತ್ತಕ್ಕೆ ಬರ್ತಾನೆ, ಆಯುಧ ಪೂಜೆಗೆ ಇರ್ತಾನೆ. ಟೇಸ್ಟು ನೀವು ನೋಡೋಕ್ಕೂ ಚೆನ್ನಾಗಿದೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಆಯುಧ ಪೂಜೆಗೆ ಏನಾದರೂ ಮಾಡಾರು ಟ್ರೈ ಮಾಡಿದ್ರೆ ನಾ ಮಾಡ್ಕೊಳ್ಳಿ ಹಬ್ಬಕ್ಕೆ, ಆಯುಧ ಪೂಜೆಗೆ.
ಅಮ್ಮಂಗೂ ಇಷ್ಟ ಇದು. ಆದರೆ ಸಕ್ಕರೆ ಹಾಕೋದ್ರಿಂದ ಲೈಟಾಗಿ ಕೊಡ್ತೀವಿ, ಜಾಸ್ತಿ ಕೊಡಲ್ಲ.
ಬೇಡ ಕಣೆ.
ಒಬ್ಬಟ್ಟಿನ ಹೂರ್ಣನೂ ರೆಡಿ ಮಾಡಾಯಿತು. ಟೈಮ್ ಎಷ್ಟಮ್ಮ ಈಗ?
ಹನ್ನೆರಡು ಗಂಟೆ
ಹನ್ನೆರಡು ಗಂಟೆ. ಹನ್ನೆರಡು ಗಂಟೆ ಆಯಿತು. ಬೇಗ ಬಂದು ಮಾಡೋಕ್ಕೆ ಅಂದ್ರೂ.
ನೋಡಲ್ಲ, ಬೇರೆ ನೀನೇನಾದ್ರು ಮಾಡ್ತಿದ್ರೆ ಮತ್ತೂ ಲೇಟ್ ಆಗೋದು.
ಹ್ಞೂ ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆ ಶಾಪಿಗೆ ಹೋಗೋ ಅಷ್ಟರಲ್ಲಿ ಒಬ್ಬಟ್ಟು ಮಾಡಿ ವಡೆ ಮಾಡಿ ನಾನು ಹೋಗಬೇಕು. ಪಾಪ ನನ್ನ ಜೊತೆ ಅಮ್ಮನೂ ನಿದ್ದೆಗೆಡ್ಕೊಂಡು ಕೂತೈತೆ.
ಹ್ಞೂ, ಮತ್ತೆ ಒಬ್ಬಳೇ ಮಾಡ್ತಾ ಇರ್ತೀಯ.
ಆಮೇಲೆ ಈಗ ಬಾರೇಶ್ವತ ಹನ್ನೊಂದು ಗಂಟೆ ಆಯಿತು ಅಂತೈತೆ, ಹನ್ನೆರಡು ಗಂಟೆನ. ನಿದ್ದೆ ಬತ್ತಾವೆ ನಿದ್ದೆ ಬತ್ತಾವೆ ಕಣ್ಣು ಎಳಿತಾವೆ ಅಂತವ್ರೆ.
ಹ್ಞೂ, ಹನ್ನೊಂದು ಗಂಟೆ.
ಇದನ್ನ ಯಾಕೆ ಉರಿತೀನಿ ಅಂತಂದರೆ ಹೂರ್ಣನ ಈ ಹಬ್ಬದಲ್ಲಿ ತುಂಬ ವೆರೈಟೀಸ್ ತಿಂಡಿ ಇರುತ್ತಾ, ಬಟ್ ಅಟ್ಲೀಸ್ಟ್ ಒಂದು ಎರಡು ಮೂರು ದಿನ ಇಟ್ಕೊಂಡು ತಿನ್ಬೋದು ಸ್ವಲ್ಪ ಹುರಿದ್ರೆ.
ಕೆಡಲ್ಲ, ಹುಳಿ ಬರಲ್ಲ, ಹುಳಿ ಬರಲ್ಲ, ಹುಳಿ ಬರಲ್ಲ.
ಹ್ಞೂ ಏಕೆಂದರೆ ಬೇಳೆ ಒಬ್ಬಟ್ಟಲ್ವಾ, ಬೇಳೆ ಒಬ್ಬಟ್ಟು ಆಗಿದ್ರಿಂದ ಬೇಳೆ ಒಬ್ಬಟ್ಟು ಮತ್ತು ಕಾಯೆಲ್ಲ ಹಾಕಿರ್ತೀವಲ್ವಾ.
ಹಸಿಕಾಯಿ ಹಾಕೋದು, ಬೇಳೆ ಹಾಕೋದು.
ಹ್ಞೂ ಹ್ಞೂ ಕಾಯೇನು ಬೇಯಿಸಿರಲ್ಲ, ಬೇಳೆ ಮಾತ್ರ ಬೇಯಿಸಿರ್ತೀವಿ. ಹಂಗಾಗಿ ಇದೊಂದು ಸ್ವಲ್ಪ ಫ್ರೈ ಮಾಡಿಬಿಡ್ತೀನಿ. ನಾನು ಲೈಟೆಲ್ಲ ಆಫ್ ಮಾಡಿ ಮಲ್ಕೊಂಡಿದ್ದೀನಿ. ಅಯ್ಯೋ ಎಂಥ ಕೆಲಸ ಮಾಡ್ಕೊಬಿಟ್ನೆ ಅಂತ ಸ್ಟಾರ್ಟ್ ಮಾಡಿಬಿಟ್ರು.
ಆಫ್ ಮಾಡಿ ಲೈಟ.
ಮತ್ತು ಎಂಥ ಕೆಲಸ ಮಾಡ್ಕೊಬಿಟ್ನೆ, ಒಂದು ಚೀಲ ಗೊಬ್ಬರ ಹೊತ್ಕೊಂಡು ಹೋಯ್ತಿದ್ದೆ. ಎಷ್ಟು ಅರ್ಧ ಚೀಲನಾ?
ಅರ್ಧ ಚೀಲ.
ಅರ್ಧ ಚೀಲ ಗೊಬ್ಬರ ಹೊತ್ಕೊಂಡು ಹೋಯ್ತಿದ್ದೆ, ಹೊತ್ಕೊಂಡು ಹೋದಂಗೆ ಹೊತ್ಕೊಂಡು ಹೋಗ್ದಂಗೆ ಆಗ್ಬಿಡ್ತಲ್ಲೇ ನನ್ನ ಕಾಲು ಅಂತವ್ರೆ.
ಏನಂದ್ರು ಗೊತ್ತಾ, ಲೈಟೆಲ್ಲ ಆಫ್ ಮಾಡಿ ಮಲ್ಕೊಂಡ್ಮೇಲೆ ನಿಂದು ಇದೆ ಕತೆ, ನೀನು ಮುದ್ಕೆ ಆದ್ಮೇಲೆ ಅಂದ್ರು. ನಾನು ನಿಮ್ಮಂಗೆ ಮಾಡ್ಕೊಳಕ್ಲ ಅಂದ್ರೆ ನೀನು ನಿನ್ನ ಮುದ್ಕೆ ಆಗದೆ ಹುಡುಗಿಯಾಗೆ ಇರ್ತೀಯ ಅಂತೆ. ಇವರು ಹೇಳಿದ ಮಾತು ಕೇಳಲ್ಲ, ಸರಿಯಾಗಿ ಮಾತ್ರೆ ತಗೊಂಡ್ದಾನೆ ತಿಂದಲೆ ಹಿಂಗೆ ಮಾಡ್ಕೊಂಡಾರೆ.
ಅದೇ. ಹ್ಞೂ
ಈ ಎಪ್ಪತ್ತು ವರ್ಷ ಆದಾಗ ನಾನು ನಿಮ್ಮಂಗೆ ಅರ್ಧ ಚೀಲ ಮೂಟೆ ಹೊತ್ಕೊಂಡು ನೀರು ಬಿಡೋಕೆ ಹೋಯ್ತೀನ.
ಹ್ಞೂ ನೀನು ಇಷ್ಟಾರು ನೋಡ್ಕಿತಾ ಇದೆಯಲ್ಲ ನನ್ನ ಅತ್ತೆನ, ನಿನ್ನ ಸೊಸೆ ಹೆಂಗೆ ನೋಡ್ಕಿತಾಳ ಅವಾಗ, ಎಂಥವಳು ಸಿಗ್ತಾಳೋ?
ಹಾಂ ನಾ ಅಮ್ಮ, ನಾವು ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮನ್ನ ಚೆನ್ನಾಗೇ ನೋಡ್ಕೊಳ್ಳೋರು ಸಿಗ್ತಾರೆ.
ಅಯ್ಯೋ ಬಾ, ಚೆನ್ನಾಗಿ ನೋಡ್ಕೊಂಡ್ರು ಅವರು ಹುಟ್ಟು ಗುಣ ಬಿಡಲ್ಲ.
ಏನು ಗೊತ್ತಾ, ನಾನು ಏನು ಮಾಡ್ತೀನಿ ಗೊತ್ತಾ, ನನ್ನ ಫ್ರೆಂಡ್ಸ್ ಜೊತೆ ವಾಕ್ ಹೋಯ್ತೀನಿ, ಊಟ ಮಾಡ್ತೀನಿ, ಮಲ್ಕತ್ತೀನಿ, ಎಲ್ಲರೂ ಅಡ್ಡಾಡೋದು, ಕುತ್ಕೊಂಡು ಟೈಮ್ ಪಾಸ್ ಮಾಡೋದು ಅಷ್ಟೇ.
ಹ್ಞೂ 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 ಹೀಗೆ ಅಷ್ಟೇ.
ಅರವತ್ತು ವರ್ಷ ಆದಮೇಲೆ ನಾನೇನು ಕೆಲಸ ಮಾಡಲ್ಲ, ಎಲ್ಲನೂ ಈಗ ಮಾಡಿರ್ತೀವಲ್ಲ, ಆಗ ರೆಸ್ಟಲ್ಲಿರಬೇಕು.
ಹ್ಞೂ ಹ್ಞೂ ಅದೇ. ಹ್ಞೂ
ಅರವತ್ತು ವರ್ಷ ಆದಮೇಲೆ ಗೌರ್ಮೆಂಟ್ ರಿಟೈರ್ಮೆಂಟ್ ಕೊಡಲ್ವ ಎಲ್ರಿಗೂ?
ಕೊಡುತ್ತೆ.
ಯಾಕೆ ಕೊಡುತ್ತೇಳಿ?
ಹ್ಞೂ
ಸಾಕು ಅರವತ್ತು ವರ್ಷದವರೆಗೂ ಕೆಲಸ ಮಾಡಿರೋದು, ಇನ್ನೂ ಆರಾಮಾಗಿರು ಅಂತ.
ಹ್ಞೂ
ಹ್ಞೂ ಅದು ಬಿಟ್ಬಿಟ್ಟು ನೀನು ಮುದುಕಿ ಹಾಕ್ವಾ, ನೀನು ಹುಡುಗಿಯಾಗೇ ಇರ್ತೀಯಾ ಅಂತೀರಾ?
ಹ್ಞೂ ನಾನು ತೋಟ ಮಾಡಬಾರ್ದು, ತೋಟ ಮಾಡಿದೆ ತಪ್ಪಾತು.
ಹಾಂ ಹಾಂ ಬಂತು ನೋಡಿ ಇವತ್ತು.
ಹ್ಞೂ
ಇನ್ನೇನು ಮಾಡಬೇಕಾಗಿತ್ತು?
ಭಾಳ ಹೊಲ ಆದ್ರೆ ಯಾವನಿಗಾರ ಕೊಟ್ಟು ಬರ್ಬೋದಿತ್ತು.
ಈಗಲೇ ಯಾರಿಗಾರು ಕೊಡಿ,
ತೋಟಕ್ಕೆ ಯಾರನ್ನ ಕೊಡ್ತೀಯ, ಯಾರಿಗೆ ಕೊಡ್ತೀಯ ತೋಟವ?
ಶಬ್ಬೆ ಹಾಕೊಂಡು ದನಗಳಿಗೆ ಬೆಳ್ಕತ್ತಾರೆ.
ಹ್ಞೂ ಎಳ್ನೀರು ಕಿಟಕಿ ಕುಡಿತಾರೆ,
ಎಳ್ನೀರೇ ಬಿಟ್ಟಿಲ್ಲ ಅಲ್ಲ ಕಾಯಲ್ಲಿ.
ಬಿಡ್ತಾವಲ್ಲ ಈಗ.
ಹಾಂ
ಕುಡ್ಕೊ ಹೋದ್ಮೇಲೆ ಏನು ಮಾಡ್ತೀಯ ಈಗ? ಪೈಪ್ ಹೊತ್ಕೊ ಹೋದ್ರಲ್ಲ, ಹೊತ್ಕೋದ್ಮೇಲೆ ಏನು ಮಾಡ್ತಾಯಿದ್ದೀವಿ?
ಹಾಂ ಸಿ ಸಿ ಕ್ಯಾಮ್ರಾ ಹಾಕ್ಸೋಣ?
ಹ್ಞೂ ಹಂಗೆ ಮಾಡ್ಬೇಕು.
ನಾವಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿದರೆ ಇಲ್ಲೇ ಕೂತಿದ ಹತ್ರನೇ ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ ಹಂಗೆ ಮಾಡ್ಬೇಕು.
ಆಗ ನೀವು ಇಲ್ಲೇ ಹಿಂಗೆ ಇನ್ನೇನು ಮೂರೊತ್ತು ನೀವು ಎಲ್ಲ ಅಲ್ಲಾಡಲ್ಲ, ಹಿಂಗೇ ನೋಡ್ತಾ ಕೂತಿರ್ತೀರ, ನನ್ನ ಜಮೀನಿಗೆ ಯಾರು ಬರ್ತಾವ್ರಪ್ಪ ಅಂತ
ಅದೇ.
ಅಲ್ವಾ?
ಹಾಂ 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 ಹಂಗೆ ಹಾಕ್ಸ್ಬೇಕು.
ಸಿ ಸಿ ಕ್ಯಾಮ್ರಾ ಹಾಕಿಸ್ಬಿಟ್ಟು ತ್ರೀ ಸಿಕ್ಸ್ಟಿ ಡಿಗ್ರಿ ಎಕ್ಕಡೆಯಿಂದ ಬಂದರೂ ಗೊತ್ತಾಗ್ಬಿಡುತ್ತಮ್ಮ. ಹ್ಞೂ ಹಾಕಿಸ್ಬಿಟ್ಟು ಇಲ್ಲಿ ಮನೇಲಿ ಆರಾಮಾಗಿ ಕುತ್ಕೋಬೋದು.
ಹ್ಞೂ ಹ್ಞೂ
ಆಗ ನಿಮಗೆ ಟೆನ್ಷನ್ ಇರಲ್ಲ, ನಾನು ಎಳ್ನೀರು ಯಾರು ಕುಡಿತಾವ್ರೆ, ನನ್ನ ತೋಟಕ್ಕೆ ಯಾರು ಬಂದರು ಅಂತ.
ಹ್ಞೂ ಹಂಗೆ ಮಾಡಬೇಕು.
ಹ್ಞೂ ಈಗ ಟೈಮ್ ಹನ್ನೆರಡುವರೆ.
ಸರಿ, ಮನ್ಕೆಲ್ಲ ಲೈಟ್ ಆಫ್ ಮಾಡಿ.
Good night.
Good night.
ಬೆಳಗ್ಗೆ ತಿಂಡಿನ ಬೇಗ ಮುಗಿಸಿದ್ವಿ. ನಾನು ಒಬ್ಬಟ್ಟು ಮಾಡ್ತಾಯಿದ್ದೀನಿ, ಅಮ್ಮ ಒಂದು ಕಡೆ ವಡೆಗೆ ರೆಡಿ ಮಾಡ್ತಾಯಿದ್ದಾರೆ. ಮತ್ತು ನಾನು ಶಾಪಿಗೆ ಹೋಗೋಷ್ಟರಲ್ಲಿ ಮಾಡಬೇಕು ಅಂತ ಬೇಗ ಬೇಗ ಮಾಡ್ತಾಯಿದ್ದೀವಿ.
ಒಬ್ಬಟ್ಟು ಇನ್ನು ಎರಡಷ್ಟೇ, ಒಬ್ಬಟ್ಟು ಮುಗೀತು. ಅಮ್ಮ ನಾನೇ ವಡೆ ಮಾಡ್ತೀನಿ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಹೋಗು ನೀನು ಅಂಗಡಿಗೆ ಲೇಟ್ ಆಗುತ್ತೆ, ನಾನು ನಿಧಾನಕ್ಕೆ ವಡೆ ಬೇಯಿಸ್ತೀನಿ ಅಂತ ಇದ್ದಾರೆ. ಸೊ ವಡೆ ಬಂದು ಅಮ್ಮ ಮಾಡುತ್ತೆ ಬಿಟ್ಟು ಈಗ ನನ್ನ ಟೈಮ್ ಆಯಿತು, ಹೋಗೋ ಟೈಮು, ಅಂಗಡಿಗೆ ಹೋಗ್ಲೇಬೇಕು. ಅಮ್ಮ ಮಾಡ್ತೀರಾ?
ಹ್ಞೂ ಮಾಡ್ಕೊತೀನಿ ಹೋಗು.
ಹ್ಞೂ
ಹಬ್ಬದ ದಿನ ಬೆಳಗ್ಗೆ ಈ ಕೆಲಸ ಎಲ್ಲ ನಮ್ಮನೆಯವ್ರು ಮಾಡಿಬಿಡ್ತಾರೆ. ಹಬ್ಬದ ದಿನ ಅಂತೂ ಎಷ್ಟು ಕೆಲಸ ಮಾಡಿದರೂ ಮುಗಿಯಲ್ಲ. ನನಗಂತೂ ಗುಡಿಸೋದು, ಒರೆಸೋದು, ತಿಂಡಿ ಮತ್ತಿನ್ನು ಹಬ್ಬದ ಅಡುಗೆನೇ ತುಂಬ ಟೈಮ್ ಹಿಡಿಯುತ್ತೆ. ಎಲ್ಲ ರೆಡಿಯಾಗಾಯಿತು. ನಾನು ಇನ್ನು ಫೈನಲಾಗಿ ಒಂದು ಕಡೆ ದೋಸೆ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಬಜ್ಜಿ ಮಾಡ್ತಾಯಿದ್ದೀನಿ. ಅಮ್ಮ ಎಡೆ ಇಡೋದಕ್ಕೆ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ.
ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಟು ಇಟ್ಟಿದ್ದೀನಿ.
ದೋಸೆ ಫೈನಲ್ ಆಗಿ ಬಜ್ಜಿ ರೆಡಿ ಆಗ್ತಾ ಇದೆ. ಅಮ್ಮ ಎಡೆ ಗಿಡಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಏನೇ ಇದು ಎಲ್ಲ ರೆಡಿ ಮಾಡಿ ಇಷ್ಟೊತ್ತಿಗೆ ಕೋಡಳ್ಳಿಯಲ್ಲಿ ಸಂಜೆ ಏಳು ಗಂಟೆ ಆದರೂ ಎಡೆಟಕ್ಕಾಯ್ತಿಲ್ಲ, ಹನ್ನೆರಡು ಗಂಟೆಗೆ ರೆಡಿ ಮಾಡಿಬಿಟ್ಟಿದ್ರೆ ಈ ಸದ್ಯ.
ಹನ್ನೆರಡು ಗಂಟೆ ಎಲ್ಲ ರೀ, ಒಂದೂವರೆ.
ಒಂದೂವರೆಗೆ ರೆಡಿ ಮಾಡಿ ಹಾಕಿದ್ರೆ.
ಈ ಸಲ ಬೇಗ ಇಡೋಣ ಅಂತ.
ಹಿರಿಯವರು ಇಷ್ಟಪಡೋ ಅಂಥ ವಸ್ತುಗಳೆಲ್ಲವನ್ನು ಕೂಡ ನಾವು ಈ ಹಬ್ಬದಲ್ಲಿ ಇಡ್ತೀವಿ.
ಮತ್ತೆ ನಕರ್ ಬೀಡಿ, ಗಣೇಶ ಬೀಡಿ ಅದನ್ನು ಸಮೇತ ತಂದಿಟ್ಟಿದ್ದೀನಿ. ನಮ್ಮಪ್ಪ ಸಾಯೋ ಟೈಮಲ್ಲೂ ಥ್ರೋಟ್ ಕ್ಯಾನ್ಸರ್ ಆಗಿ ಆ ಬೀಡಿನೂ ಬಿಡಲಿಲ್ಲ, ಹಂಗೆ ಸೇರಿತ್ತು. ಅದಕ್ಕೆ ಬೀಡಿಲಿ ಅಷ್ಟೊಂದು ಪ್ರಾಣ. ಎಣ್ಣೆಲಿ ತಗೊಬಂದು ಇಟ್ಟಿದ್ದೀನಿ.
ಕೋಡಿಲಿ ಎಲ್ಲ ನಮ್ಮ ದೊಡ್ಡಮ್ಮವ್ರ ಮನೇಲೆಲ್ಲ ಈ ನೀರ್ಗಾರ ತಾಳಿ. ಇದನ್ನ ನಾವು ಯಾವಾಗಲೂ ಕಳ್ಸಕ್ಕೆ ಇಟ್ಬಿಟ್ಟೆ ಪೂಜೆ ಮಾಡೋದು. ಊರಲ್ಲಿ ಮಮ್ಮಿ ಮನೇಲಿ ಏನು ಈ ಥರದ್ದು ಇರಲಿಲ್ಲ, ಆದರೆ ನನ್ನ ಮದುವೆಯಾಗಿ ಬಂದಮೇಲೆ ಕೋಡಿಹಳ್ಳಿನಲ್ಲೇ ನೋಡಿದ್ದು ನಾನು ಈ ಥರ ತಾಳಿನ. ಇದು ನಮ್ಮ ಮನೆತನದಲ್ಲಿ ಸೊಸೆ ಆದವರು ಇದನ್ನ ಇಟ್ಟು ಮಾಡೋಂಥ ಒಂದು ಕರ್ತವ್ಯ.
ಎಲ್ಲ ಎಡೆ ಇಟ್ಟಾಯಿತು. ಎಡೆ ಇಟ್ಟ ಮೇಲೆ ಒಂದು ಕಡೆಯಿಂದ ಮತ್ತೆ ಚೆಕ್ ಮಾಡ್ತೀವಿ, ಯಾವುದಾದ್ರೂ ಒಂದು ವಸ್ತುನ ಮರ್ತಿದ್ದೀವ ಅಂತ ಹೇಳ್ಬಿಟ್ಟು. ಈ ಹಬ್ಬದಲ್ಲಿ ನಾವು ಹಿರಿಯರು ಉಪಯೋಗಿಸ್ತಕ್ಕಂಥ ಬಟ್ಟೆ ಆಗಿರ್ಬೋದು, ಅವರು ತುಂಬ ಇಷ್ಟಪಡೋ ಅಂಥ ಒಂದು ವಸ್ತು ಆಗಲಿ ಅಥವಾ ತಿನ್ನೋದಾಗಲಿ, ಅವ್ರು ಏನು ಇಷ್ಟಪಡ್ತಿದ್ರೋ ಅದನ್ನು ಎಲ್ಲವನ್ನು ಕೂಡ ಮಾಡಿ ನಾವು ಇಟ್ಟು ಪೂಜೆ ಮಾಡ್ತೀವಿ. ಹಾಗೆ ಅವರ ಫೋಟೋಗೂ ಕೂಡ ಪೂಜೆ ಮಾಡ್ತೀವಿ. ಎಲ್ಲರದ್ದು ಪೂಜೆ ಆಯಿತು. ಇನ್ನು ನಮ್ಮ ಮಾವನವರ ಸಮಾಧಿಗೆ ನಾವು ಪೂಜೆ ಮಾಡ್ತೀವಿ. ಅಂದರೆ ನಮ್ಮ ಕಡೆ ಈ ತೀರೋಗಿರ್ತಾರಲ್ವ, ಅವ್ರ ಸಮಾಧಿಗೆ ಕಂಪಲ್ಸರಿ ಪೂಜೆ ಮಾಡ್ತೀವಿ. ನಾವು ಎಡೆ ಎಲ್ಲ ಇಟ್ಬಿಟ್ಟು ನಾವು ಇವಾಗ ಊರ ಕಡೆಗೆ ಹೊರಡ್ತಾ ಇದ್ದೀವಿ ಪೂಜೆ ಮಾಡ್ಕೊಬರೋಣ ಅಂತ.
ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಕೋಡಿಹಳ್ಳಿಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಸಮಾಧಿ ಹತ್ರ ಪೂಜೆ ಮಾಡ್ಕೊಂಬರಕ್ಕೆ ಅಂತ ಮಾವ ಅವರಿಗೆ.
ಯಾವಾಗಲೂ ಊರಲ್ಲಿ ಹಬ್ಬ ಮಾಡ್ತಿದ್ವಲ್ಲ, ಮೊದಲು ಸಮಾಧಿ ಹತ್ರ ಪೂಜೆ ಮಾಡ್ಕೊಂಡು ಹೋಗಿ ಆಮೇಲೆ ಎಡೆ ಇಡ್ತಾಯಿದ್ವಿ. ಈ ಸಲ ಹಾಸನಲ್ಲಿ ಮಾಡಿದ್ರಿಂದ ಮತ್ತೆ ಬಂದು ಹೋಗಿ ಎಡೆ ಇಡೋದಕ್ಕೆ ಲೇಟ್ ಆಗುತ್ತೆ ಅಂತ ಮೊದಲು ಎಡೆ ಇಟ್ಟು ಬಂದು ಆಮೇಲೆ ಸಮಾಧಿಗೆ ಪೂಜೆ ಮಾಡ್ಕೊಂಡು ಹೋದ್ವಿ. ಮನೆ ಹತ್ರ ಹೋಗ್ಬಿಟ್ಟು ರಾಮದೇವ್ರಿಗೆ ಪೂಜೆ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ಎಲ್ಲ ಹಾಯ್ ಮಾಡೊಂದ್ಸಲ. ಪರ್ಸ್ ಹಾಕೊಂಡು ಹೊಸ ಡ್ರೆಸ್ ಹಾಕೊಂಡು ಮಿಂಚುತ್ತಾವಳೆ. ಎಲ್ಲ ಪಾಪ ನಿಂದು ಬಾ ನೀನುವೇ. ನಂದೀಶಣ್ಣನ ಮಗಳು ತಾನೆ ನೀನು? ಹ್ಮ್ ನಾನು ಯಾರು ಗೊತ್ತಾ?
ನೋಡಿ.
ಯಾರು? ಶ್ವೇತತೆ.
ಸೋತತ್ತೆ ಹೊಸ್ತನೇ ಡ್ರೆಸ್ಸು ಹೊಸ್ತ
ಎಲ್ಲ ನಿನ್ ಡ್ರೆಸ್ ಪಾಪ ಚೆನ್ನಾಗೈತೆ ಕಣೆ, ಕಲರ್ಫುಲ್ ಆಗಿದೆ.
ಹೊಸ ಡ್ರೆಸ್ ಹಾಕಿದೆಲ್ಲ ಒಬ್ಬ ವಿಡಿಯೋ ಮಾಡ್ಕೊ ತಕೋತವ್ರೆ.
ಹ್ಮ್ ನೋಡು, ನಿಮ್ಮಂಗಿದ್ದಾಗ ನಾವು ಹೊಸ ಡ್ರೆಸ್ ಹಾಕೊಂಡು ಹೊಸ ಅಂಗಿ ಗುದ್ದು ಅಂತ ಎಲ್ಲರ ಕೈಲಿ ಹೊಡಸ್ಕೊತಿದ್ವಿ. ನೀವು ಫೋನಲ್ಲಿ ಬ್ಯಾಂಗಲ್ ಬಂಗಾರಿ ನೋಡ್ತಾ ಇದ್ದೀರಾ, ರೀಲ್ಸ್ ಮಾಡ್ತಾ ಇದ್ದೀರಾ?
ಊರಿಗೆ ಹೋದಾಗ ನಾವು ರಾಮದೇವ್ರ ಗುಡಿಗೆ ಹೋಗ್ದಾನೆ ಕೈ ಮುಗಿದಾನೆ ಬರಲ್ಲ. ಇನ್ನು ಹಬ್ಬದಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರ್ತಾಯಿದ್ವಿ. ಇವಾಗಲೂ ಹೋದ್ವಲ್ಲ, ಹಾಗೆ ಪೂಜೆ ಮುಗಿಸ್ಕೊಂಡು ಬರೋಣ ಅಂತ ಹೋದ್ವಿ. ಇಲ್ಲಿ ಮಕ್ಕಳೆಲ್ಲ ಆ ರಾಮದೇವ್ರ ಗುಡಿ ಹತ್ರನೇ ಕೂತ್ಕೊಂಡು ಎಲ್ಲ ರೀಲ್ಸ್ ಮಾಡೋಕ್ಕೆ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಹಾಗೆ ಅವರನ್ನು ಮಾತಾಡಿಸ್ಕೊಂಡು ಅಮ್ಮ ನಾನು ಇಬ್ಬರನ್ನು ಪೂಜೆ ಮಾಡಿಕೊಂಡು ನಮ್ಮ ಮನೆಯವರ ಅಜ್ಜಿ ತಾತನ ಫೋಟೋಗೂ ಕೂಡ ಪೂಜೆ ಮುಗಿಸ್ಕೊಂಡು, ಮತ್ತು ಯಾವಾಗಲೂ ಪೂಜೆ ಎಲ್ಲ ಮುಗಿದ್ಮೇಲೆ ಎದುರುಗಡೆ ಮನೆ ದೊಡ್ಡಮ್ಮವ್ರ ಮನೆಗೆ ಹೋಗಿ ಅವ್ರು ಮಾಡಿದ್ದೆಲ್ಲ ತಿಂದು ಅಭ್ಯಾಸ. ಅವ್ರಿನ್ನೂ ಎಡೆ ಇಡ್ತಾ ಇರಲಿಲ್ಲ, ಹಳ್ಳಿ ಕಡೆ ಎಲ್ಲ ಇಡೋದೇ ಸಂಜೆ. ಅವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತ ಹೋದ್ವಿ. ದೊಡ್ಡಮ್ಮ ಯಾವಾಗಲೂ ಹೇಳೋದೊಂದೇ, ಮನೆ ಮಕ್ಳು ಈ ಹಬ್ಬಕ್ಕಿರಬೇಕು, ಮನೆ ಮಕ್ಳು ಈ ಹಬ್ಬಕ್ಕಿರಬೇಕು ಅಂತ. ಎಷ್ಟು ದೂರ ಇದ್ರೂ ಬಂದು ಈ ಹಬ್ಬ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಏನು ಮಾಡೋದು, ಇದೇ ಟೈಮಲ್ಲಿ ಮಗನಿಗೆ ಎಕ್ಸಾಮ್ ಇರೋದ್ರಿಂದ ಅವನು ಈ ಹಬ್ಬಕ್ಕೆ ಬರೋಕ್ಕಾಗಲ್ಲ. ಎಲ್ಲರನ್ನೂ ಮಾತಾಡ್ಸ್ಕೊಂಡು ಮುಗಿಸ್ಕೊಂಡು ಈಗ ನಾವು ಹೊರಟ್ವಿ.
ಕೋಡಿಹಳ್ಳಿಗೆ ಹೋಗಿ ಬಂದು ಇವಾಗ ಊಟ ಮಾಡ್ತಾ ಕೂತಿದ್ದೀವಿ. ನಮ್ಮ ಮನೆಯವರು ಡ್ಯೂಟಿಗೆ ಲೇಟ್ ಆಗುತ್ತೆ ಅಂತ
ಕವ ಕವ ತಿನ್ಕೊ ಓಡ್ದ.
ಹಾಂ, ಡ್ಯೂಟಿಗೆ ಲೇಟ್ ಆಗುತ್ತೆ ಅಂತ ಅರ್ಜೆಂಟ್ ಮಾಡ್ಕೊಂಡು ಓಡಿದ್ರು. ಎರಡೆರಡು ದೋಸೆ ತಿಂದರು, ಏನೂ ತಿನ್ನಲಿಲ್ಲ, ಸಂಜೆ ಬರ್ತೀನಿ ಅಂತ. ಪಲ್ಯ ಚೆನ್ನಾಗಿತ್ತೇನಮ್ಮ?
ಹ್ಞೂ.
ದೋಸೆ ಬಜ್ಜಿ?
ಚೆನ್ನಾಗೈತೆ. ಬಜ್ಜಿ ಹೈ ಕ್ಲಾಸ್ ಆಗವ.
ಹ್ಞೂ.
ಬಜ್ಜಿ ಚೆನ್ನಾಗಿರ್ತವೆ. ಬಜ್ಜಿ, ಒಬ್ಬಿಟ್ಟು.
ಇನ್ನೇನು ಚೆನ್ನಾಗಿರಲ್ವಾ?
ಫೇಮಸ್ ಅವು.
ಹಾಂ.
ಫೇಮಸ್ ಅವು.
ನಮ್ಮನೆ ಹಬ್ಬದ ತಯಾರಿ, ನಮ್ಮನೆ ಹಬ್ಬ ಹೀಗಿತ್ತು, ಎಲ್ಲ ಚೆನ್ನಾಗೇ ಆಯಿತು. ನನ್ನ ಹಬ್ಬದ ವಿಡಿಯೋನ ಸದ್ಯಕ್ಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹಾಕೋದಂತೂ ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ಎಲ್ರಿಗೂ thank you.